Welcome back to new vlog. ಯಾನಿತ್ತೆ ಪಿದರ್ದೆ, ಯಾನ್ ಇಲ್ಲಡೆ ಪೋಪುನಾಲು. ಮಾಮಿನಿ ಯಾರ್ನ ಮಗಲ್ ನಿಲ್ಲಡೆ ಪೋಪುನಾರು, ಅತ್ತಿಗೆ ನಿಲ್ಲಡೆ ಪೋಪುನಾರು. ಬತ್ತದೊಂಜಿ 15 20 ದಿನ ಆಂಡ್ ಇಡೆಗ್. ಅಂಚ ಅತ್ತಿಗೆ ನನ್ನೆ ಪೋಪೆ ಪಂಡೇರ್. ಅಂಚ ಅಲ್ಲೊಂತೆ ದಿನ ಕುಲ್ಲುವೆರು, ಬೊಕ್ಕ ಪಿರ ಇಡೆ ಬರ್ಪೆರು. ಎಂಕ್ ಇನಿ ಮುಲ್ಯಗ್ ಪೋರುಂಡು. ಮುರಣಿ ಅಲ್ಲಿ ಕಾಂಪಿಟೇಷನ್ ಇತ್ತು ಫಾದರ್ಸ್ ಡೇದ. ಅಂಚ ಎಂಕ್ಲೆ ಮುರಣಿ ಪೋರಾತು ಜನ ಹಸ್ಬೆಂಡ್ ಇಜ್ಜಾಂಡತೆ, ಟೆಂಪಲ್ ಪೋದಿತ್ತಿರತೆ. ಅಂಚ ಎಂಕ್ಲು ಇನಿ ಸಂಡೇ ಪೋಂದುಲ್ಲ. ಮುರಣಿ ಸಂಡೇ ಆಯ್ಜಿ, ಇನಿ ಸಂಡೇ ಪೋಂದುಲ್ಲ. ಅವೇನನ ಗೊತ್ತುಜಿ ಗೈಸ್, ಅವು ಏನಾನ ಒಂಜಿ ಉಂಡು. ಅವು ಯಾನ್ ಅಡೆ ಪೋದು ತೂಪೆ ದಾದಂದು. ಬೊಕ್ಕ ತಿಕ್ಕುವೆ ಗೈಸ್. ಪೋಂದುಲ್ಲ ಗೈಸ್. ಮಾಮಿ ಪಿರೋಡ್ ಕುಲೋದೇರು. ಬಾಯ್ ಪನ್ನೆ. ಎಂಕ್ಲು ಬತ್ತ ಮುಲ್ಲಿಯ. ಪೂಜಾ. ಒಂಜೆಲ್ಯ ಕೆಬಿತಗೆ ತೊಂಡ ಬಾಲೆಗ್ ಪುಷ್ಪವ್ಯಾನ್ ಬೊಕ್ಕ. ಕೊರ್ಲೆ. ಮುರಣಿ ಬರ್ರ ಆಯ್ಚಿ, ಅಂಚ ಇನಿದು ತೋನೊಂದುಲ್ಲ ಫಾದರ್ಸ್ ಡೇಕ್. ಪೋಲೆಪ್ಪ, ಬಂಗಾರ ಕೊರ್ಪೇರು ಮಾಮ, ಬಂಗಾರ ಕೊರ್ಪೇರು ಪೋಲೆ. ಜುಮ್ಕಿ ಮತ್ತೊಂದು ಗೈಸ್. ಡೈಮಂಡ್ ಪೂರ ಮೂಲೆ ಅದೇ, ಡೈಮಂಡ್ ಪೂರ ಮೂಲೆ ಇಪ್ಪುಂಡು.
ಒಂದು ಬಡೆ ಡೈಮಂಡ್.
ಡೈಮಂಡ್ ಅದೇ ಮುಚ್ಚಿ ಏನನ್ ಮೂಲೆ ಬಿಡ್ದೋವಿರ ಅಡಿತೊಂದು ಕೊಲ್ಲು ಮೂಲೆ. ಇಂದಕ್ಕೆ ತಪ್ಪನಿ.
ಬೇಕು ನಿಯರ್ಲಿ 7,58,000.
ಎನ್ನ ಕಿಡ್ನಿ ಮಾರೋಡ, 7 ಲಕ್ಷ ಎನ್ನ ಕಿಡ್ನಿ ಮಾರೋಡ ಒಂದು.
ಅದೇ ಮೂಲು ಡೈಮಂಡ್ ಮಾಂಗಲ್ಯ ಪೂರ ಉಂಡು. Earrings, ring, bangles.
ಇಜ್ಜಿ, ಎಂಕಲ್ ಕಂಪನಿ.
ಪೆಂಡೆಂಟ್ಸ್ ಮಾಂಗಲ್ಯದತೆ.
CNG.
Bio.
ಹಾಂ, ಬಯೋ CNG waste ಯಾರು ಎಂತ ರೋಟ್ರಿ ಇದೆ.
ಆಯ್ತಾ?
ಒಂದು ನವರತ್ನಗೆ.
ಜೆಮ್ ಸ್ಟೋನ್ ಬರ್ಪುಂಡು, ನ್ಯಾಚುರಲ್ ರೂಬಿ ಬೊಕ್ಕ ಎಮ್ರಾಲ್ಡ್ ಬರ್ಪುಂಡು.
ಹ್ಞೂ ಹ್ಞೂ ಇದಕ್ಕೆಂಚ ಪ್ರೈಸ್ ಸೇಮ್?
ಪರ್ ಕ್ಯಾರೆಟ್ ಒಂಜಿ ₹2500 ಪೂರ ಸ್ಟಾರ್ಟ್ ಆಪುಂಡು. ನ್ಯಾಚುರಲ್ ಸ್ಟೋನ್ಸ್ ಬೈ ಬ್ಯಾಕ್ ಉಂಡು ಅಂಚನೆ 70% ಬೈ ಬ್ಯಾಕ್ ಉಂಡು.
ಉಂತುಲೆ ಒಂದು ಶೋಕ್ ಉಂಟು.
ನವರತ್ನ ನಡೀತು.
ಈಗ ವಿಡಿಯೋ ಪೂರ ಕಡಪಟ್ಟು.
ಇದು ಪೂರ ಹೈಯೆಸ್ಟ್ ನವರತ್ನದನೆ ಪೂರ.
ನವರತ್ನ ಇಯರಿಂಗ್.
ಗಿಫ್ಟ್ ಕೊರ್ನಿಂಕ್, thank you. ಮಸ್ತ್ ಲೈಕ್ ಗೈಸ್. ಓಪನ್ ಐನ ಹೊಸತ್ತು ಅಂಚ ಮಿತ್ತು ಜಾತ್ರೆ ಮಿತ್ತ ಫ್ಲೋರ್ ಪೋಯಿ ಅಲ್ಲಿ ಅಲ್ಲೇ ಏನುಂಡಿ?
ಅಲ್ಲಿ ಕರಿಮಣಿ ಉಂಡು.
ಕರಿಮಣಿಗೆ.
ಐದಕ್ಕೆ.
ಸಿಲ್ವರ್ ಪೂರ.
ಬೊಳ್ಳಿ ಉಂಡು.
ಸಿಲ್ವರ್ ಪೂರ ಮಿತ್ತು ತೂಕ ಗೈಸ್. ನಮ್ಮ ಇಡೆ ಬರೋದಿಪ್ಪ ಅಂಚ. ಮುಳಿಯ ಗೋಲ್ಡ್ ಅಂಡ್ ಡೈಮಂಡ್.
ಬೇತೆ ಬೇತೆ ವೆರೈಟಿ ಒಂದು ಕರಿ.
ಒಂದೇ ತಾಳಿ ಮತ್ತೊಂಡು ಎರೆಗ್ಲ ಬೋಡಿತ್ತನ ಬರೋಲಿ.
ತಾಳಿ ಉಂಟು, ಹೊಸತ್ತು ಮದಿಮೆ ಮಕ್ಳು.
ಆಗ್ಲೇ ಬರೋಲಿ. ಒಂದೇ ನೋಸ್ ರಿಂಗ್, ನೋಸ್ ಪಿನ್ ಪೂರ ಉಂಡು. ಒಂದು ಪೂರ ಗೋಲ್ಡಾ? ಅವು ಏರ್ ಪಾಡುವೆದಿ?
ಒಂದು ನತ್ತು.
ಮತ್ತೆ ಅವು ಏರ್ ಪಾಡು ರಾತ್ಮಲ್ಲ?
ಚೈನ್ಸ್ ಪೂರ ಪಾಡ್ಬೇರೆ.
ಅಕ್ಲೆಗ್
ನತ್ತು ಎರೆಗ್ಲ ಪಾಡಲಿ ಗೊತ್ತಂಡೆ. ಸೊ ಇಡೆಗ್ ಪಾಡ್ ನಚ್ಚಿದೆ ಮುಲ್ಪ.
ಹಾಂ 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 ಶಾರ್ಟ್ ಕರಿಮಣಿ ಗೋಲ್ಡ್ ಡೈಮಂಡ್ ಮತ್ತೆ ತಿತ್ತು.
ಒಂದು ಶಾರ್ಟ್ ಕರಿ.
ಹಾಂ, ಮೂರುಂಡಾ?
ಅವು ಸಿಲ್ವರ್. ಒಂದು ಲಾಂಗ್ ಕರಿಮಣಿ.
ಒಂದು ಲಾಂಗ್ ಕರಿಮಣಿ ಇದೆ. ಮುತ್ತುದ ಮಾಲೆ ಮತ್ತೊಂದು ಮುಲ್ಪ. ಅಬ್ಬೋ, ಹೌದಾ? ಅದೇ ಆತ್ಮಲ್ಲ. ಒಂದು ಏತ್ ಪವನ್ ಉಂಡಿಯೇ?
ಹ್ಮ್.
ಏತ್ ಪವನ್ ಉಂಡು? ಟಿಪ್ಪು ಎನ್ಮ ಇಜ್ಜಪ್ಪ, ಐಟ್ ಜಾಸ್ತಿ ಉಂಟು.
18.
ಅಮ್ಮ ಅತ್ತೇ ಬೇರೆ ಫುಲ್ ಇಂದೇ ಗೈಸ್. ನಿಕ್ಲೆಗ್ ಅವು ಗೊತ್ತಾಪುಜಿ ಅಂಡ ಇಂಚ ಮಸ್ತ್ ದಪ್ಪ ಉಂಡು.
ಏತಾಪುಂಡಿ?
22 ಪವನ್ ಉಂಟು ನೆಟ್ಟು.
22 ಬಂದು ಕರಿಯ ನೀವು.
ಅಂದೆ.
ಎನ್ನ ಕಣ್ಣಲ್ಲಿ ಎಕ್ಸೈಟ್ ಆವೊಂದುಲ್ಲೆರ್, ಎಂಕ್ ತೋರ್ಪೇರ.
ಒಂದು ಪಾಂಡ ದಾಲ ಬೋರ್ಡ್ ಜೊತೆ.
ಎರಡು ಸೇಫ್ಟಿ ಗಾರ್ಡ್. ನಿಯರ್ಲಿ 17 ಲಕ್ಷ ಚಿಲ್ಲರೆ.
ಯಬ್ಬೋ, ಸಿಸಿ ಕ್ಯಾಮರಾ.
ಇರುವ 162.
ವೆರಿ ವೆರಿ.
ಕಾಲ್ ಕೆಜಿ ಜಾಸ್ತಿ ನಾನು.
ಕಾಲ್ ಕೆಜಿ 160.
ಎನ್ನ ಕಣ್ಣೇನೆ ಅಂತಲೇ.
160 ಗ್ರಾಮ್ಸ್.
ಚೊಕ್ಕು ಒರೇ ರೀತಿ.
ಹ್ಮ್.
ಅದೇ ಮೂಲು ಪೆಂಡೆಂಟ್ಸ್ ಮತ್ತೊಂದು.
ಒಂದು ಚೈನ್ ಸೆಟ್, ದುಂಬೊಂದು ಚೈನ್.
ಚೈನ್ ಸೆಟ್ ಪೋಯ್ಜ ಒಂದು ಪೂರ ಪೆಂಡೆಂಟ್.
ಮಹಾಲಿಂಗೇಶ್ವರ ದೇವರು.
ಇತ್ತೆ ಕೂಡ ಇಲ್ಲೆಡೆ ಪೋದು ಹೋಗ್ನಕ್ಲ ಇಲ್ಲೆಡೆ ಪೋದು.
ಮೂಲ್ತುಲೆ ಒಂದು ಪೂರ ಸಿಲ್ವರ್ ಮಿತ್ತುದ.
ಒಂದು ಇರೆಗೊಂದು ಗೋಲ್ಡ್ ಕೋಟೆಡ್ ಸಿಲ್ವರ್ ಆರ್ನಮೆಂಟ್.
ಮಿತ್ತು ಮಿತ್ತುದ.
ಗೋಲ್ಡ್ ಕೋಟೆಡ್ ಗೊತ್ತಾ? ಪೀಸ್ ಕಾಸ್ಟ್ ಲೆಕ್ಕ.
Gold coated silver jewellery.
Function ಪೂರ ಪಾಡೊಂದು ಪಾಡೆಡ್.
ಆಂಡ ಅವು ಗೊತ್ತಾಪುಂಡತೆ?
ಗೊತ್ತಾಪುಂಡು.
ಶೈನಿಂಗ್.
ಮಲ್ಪನಕ್ಲೆ ಮನ್ಪರ ಸುಲಭ.
ಇಜ್ಜಿ, ಅವು ಗೊತ್ತಾಪುಂಡು.
ಗೊತ್ತಾಪುಂಡು.
ಒಂದು ಒಂಥರ ಫುಲ್ಲು ಡಾರ್ಕ್ ಪಾಲಿಶ್ ಉಂಟು.
ಅವು ಪಾಲಿಶ್ the ವಿಷಯ ಇರ್ತದ, ವರ್ಕ್ the ಒಂದು ಇಟ್ಟುಂಡು. ಸಿಲ್ವರ್ ವರ್ಕ್ ಗೋಲ್ಡ್ ವರ್ಕ್ ಬೇತೆ ಬೇತೆ ಇರ್ತದೆ. ಪಕ್ಕ ಗೊತ್ತಾಪುಂಡು, ಗೊತ್ತಾಂಡೆ.
ಮೂಲು ಸಿಲ್ವರ್ ಒಂದು ಮತ್ತು
ಸಿಲ್ವರ್ ಶೀಟ್ ಐಟಮ್ಸ್ ಇದೆ, ಚೆಂಬು, ತಟ್ಟೆ, ಲೋಟ.
ಮುಲ್ಲುಂಡು ಸಿಲ್ವರ್ ಪೂರ ಇಯರಿಂಗ್ಸ್. ಒಂದು ಸಿಲ್ವರೇ?
ಹಾಂ, ಬೆಳ್ಳಿ.
ಬೊಳ್ಳಿ ಸಿಲ್ವರ್.
ಜನ.
ಒಂದು ಕುಂಕುಮದ ಮತ್ತುಂಡಪ್ಪ.
ಸಣ್ಣ ಟೀ ಮಲ್ಪೆ.
ಒಂದು ಫುಲ್ಲು ಮುತ್ತತೆ.
ಅವು ಗಿಡಿಯು ಮೇಕಿಂಗ್ ಚಾರ್ಜಸ್ ಪೂರ ಚೂರು ಜಾಸ್ತಿ ಬರ್ತದೆ.
ಜಾಸ್ತಿಯಾ? ಹಾಂ.
So full hand made work ಅವು.
ಆಂಡ ಕೊರ್ನಗದಲ್ಲ ವ್ಯಾಲ್ಯೂ ಉಪ್ಪಂಡ.
ಕೊರ್ನಕ ಮುತ್ತದ ವ್ಯಾಲ್ಯೂ ಮಾತ್ರ ಇರ್ಬೇಕು.
ಆಂಡ ಈ ಟಿಪ್ಪುನೆ ಮುತ್ತು ಅತೆ.
ನೆಟ್ ಇರಾಗ ಏನೇ ಗೊತ್ತುಂಡೆ, ಫುಲ್ ಗೋಲ್ಡ್ ಉಡ್ಲ ಮನ್ಪೇರೆ, ಪ್ಲಸ್ ಮುತ್ತುಡ್ಲ ಮನ್ಪೇರೆ ಅಂಚ. ನಿಯರ್ಲಿ 12 16 ಗ್ರಾಮ್ ಮುಟ್ಟ ಮನ್ಪೇರೆ ಅವರೇಜ್.
8 ಗ್ರಾಮ್ ಹೊಡ್ದು ಸ್ಟಾರ್ಟಿಗೆ ಒಂದು 8 ಗ್ರಾಮ್ ಹೊಡ್ದು.
8 ಗ್ರಾಮ್ 16 ಗ್ರಾಮ್ ಮುಟ್ಟ ಮನ್ಪೇರೆ.
16 ಗ್ರಾಮ್ ಮುಟ್ಟ ಮನ್ಪೇರ್ಗೆ.
9600 ರೂಪಾಯಿ.
ಪಿದಾಡಿ ಇತ್ತೆ ಮುಳ್ಳಿ.
ಗೈಸ್, ಪಿದಾಡಿಯಾ? ಗೈಸ್, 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 ಪಿದಾಡಿಯಾ? Guys, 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 guys.
ಇತ್ತೆ ಸೀದಾ ಅತ್ತಿಗೆ ನಡೆ ಗೈಸ್.
ಸೀದಾ.
ಗೈಸ್, ತೇಜುನ ಚಾ ಬತ್ತನೆ. ಎಂಕ್ಲ ಅತ್ತಿಗೆ ನಡೆ ಬತ್ತ. ಸಾರಿ.
ಬಾಲೆಗೆ ಬಾಲೆಗೆ ಅನ್ನಟ ಅರಪ್ಪಲ್ಲ ಅರಪ್ಪದು.
ಹ್ಮ್ ಸರಿ, ಲೋಟೆ ಒಂಜಿ ಬತ್ತಲ್ಲವ. ಹಾಂ. ಗೈಸ್, ಎಂಕ್ಲಿಲ್ಲ ಬತ್ತ. ತುಲೆ ಎಂಕಲು ಇಲ್ಲಾಗ ಬತ್ತ. ಮೂಲೆ ಎನ್ನ ಬಾಬಿ ಬಿರಿಯಾನಿ ಮಂತಿರು, ಮಶ್ರೂಮ್ ಬಿರಿಯಾನಿ. ಬೊಕ್ಕಾಲು ಜೀಗುಜ್ಜೆ ಮತ್ತೆ ಕಾಯ್ತೊಂದುಲ್ಲೇರು. ಜೀಗುಜ್ಜೆ ಕಬಾಬ್. ಕರೆಂಟ್ ಇಜ್ಜಿ ಗೈಸ್, ಅಂಚ ಕತ್ತಲೆ ಕತ್ತಲೆ ತೋಜೊಂದಿಪ್ಪು. ಎಂಕಲು ಬಾಲೆದ ಡ್ರೆಸ್ ಒಂಜಿ ಸ್ಟಿಚ್ ಮಲ್ಪರ ಕೊರ್ರೊಂಡು ಅಂಚ ಪಿದಾರ್ದ ಪಿದಾರ್ದ ಮೂಲೆ ಮುಟ್ಟಾಡು. ಎನ್ನ ಬಾಬಿಲ ಬಾಲೆಲ ಅಲ್ಪೊಲ್ಲೆರ್. ಫೋಟೋಶೂಟು ಟ್ಯೂಸ್ಡೇ ಮಲ್ಪಾಡೊಂದು ಏನಿದ ಗೊತ್ತುಜ್ಜಿ, ತೂವೊಡ್ದು ಆದಂದು. ಬರ್ಸತಿ ಗೈಸ್, ಅಂಚ ಬರ್ಸಗು ಫೋಟೋಶೂಟ್ ಮಲ್ಪುನ ಎಂಚ ಅಂದಾತು. ಅವು ಒಂದು ಬರ್ತೀನ ನಾನು ಎನ್ನ ಪೊಪ್ಪನ ಕುಟುಂಬದಿಲ್ಲ ಒಂದುಲ ಅಲ್ಲ ಅಲ್ಲಿ ಸ್ಟಿಚ್ ಮಲ್ಪೋಲು. ಒಂಜಿ ರಡ್ಡ್ ಮಲ್ತಿದೇರು ಬೇರೆ ಸ್ಟಿಚ್ ಲಂಗದ ಪೂರ. ಬಾಕಿದವು ಬತ್ತಿನಾತೆವು. ಅಂಚ ಮೊಲ್ಡ ರಪ್ಪ ಕೊರ್ಕಂದು ಮುಲ್ಪ ನಿಲ್ಲಲತೆ. ಅಂಚ ಗೈಸ್, ಎಂಕ್ಲಿ ನೀ ಪೋಪುನ ಗೈಸ್ ಬೈಯಾಡ್ ರಾತ್ರಿ ಒಣಸಾದ್ ಪೋಪುನ. ಅಮ್ಮ ಪತ್ರಡ್ಡೆ ಮಲ್ತೊಂದುಲ್ಲೆರ್. ಎಕಡೆ ಬಿರಿಯಾನಿ ಇತ್ತಿನ ಬಾಬಿನ ಮಶ್ರೂಮ್ ಬಿರಿಯಾನಿ ಲಾಯ್ಕಿತ್ತು. ಬೊಕ್ಕ ಜಿಗುಜ್ಜೆ ಕಬಾಬು. ಎಸ್. ಎಂಕ್ಲಿ ನೀ ಹತ್ತಿನ.
ಎಂಕ್ಲು ಟೈಲರ್ನಂತೂ ಬತ್ತದಿತ್ತೆ. ಬಾಬಿನ ಅಪ್ಪೆಲ್ಲ ಪೋಂದಲ್ಲ ಎನ್ನ ಮಾಮಿಲ್ಲ ಗೈಸ್. ಮಾಮಿನ ತೂಕಂದು. ಎಂಕ್ಲುಂಟು ನಾಯಿಲ ಬತ್ತನು ಅಮ್ಮೀರ್ ಗೈಸ್. ಅರ್ಧ ಬನ್ನಾಗ ತಿಕ್ಕೇರು ಎಂಕ್ಲಿಗೆ. ಇದು ನಮ್ಮ ಬೀಡಿ ಕಟ್ಟೊಂದಿಲ್ಲ. ಇಂದೇ ಇಲ್ಲಿ ಈ ತಾತನು. ಮಾಮಿ ಬಾಬಿನಕ್ಲ ತೋಟ they ಪೆತ್ತತುಲೆ. ಹಾಯ್, ಸಬ್ಸ್ಕ್ರೈಬ್ ಮಾಡಿ. ಅಂಬ ಚಾಮಿ ಅಪ್ಲೆ. ಯಾನ್ ಇಡದಾಯ ಬತ್ತೀನಿ ಗೊತ್ತೀನಿ, ಬಜ್ಜಿ ಆಯ್ತು ನಂಗೆ.
ಕಾಯಿ ಬಜ್ಜಿ ಹಿಂಗಾಯ್ತ.
ಬಜ್ಜಿ ಆಯ್ತು ಕೈ ಸಂಚ ಕೊನೊಕನ್ ಬತ್ತೀನಿ. ಯಾನ್ ಬತ್ತಿನ ಖುಷಿಕ್ ಪೆತ್ತ.
ಸೌಂಡ್.
ಎಂಕುಲು ಇನಿ ಪೋಪ್ನ ಗೈಸ್. ಎಂಕ್ಲೊಟ್ಟುಗು ಬಾಬಿಲ ಅನ್ನೆಲ್ಲ ಬರೊಂದುಲ್ಲೆರ್. ಅಕುಲು ತುಲೆ ಅಜ್ಜಿಲ ಪುಲ್ಲಿಲ ಅಲ್ಲ. ದೆ ಕೆಸರ್ ಕಲ್ಲು ಪಾಡ್ದಲೆ ಈ ತಾತನ್ ಬೇಲೆ. ಎನ್ನ ಮಾಮಿನ ಮದಿಮೆದ ಆಲ್ಬಮ್. ಸಣ್ಣ ದೊಡ್ಡೊಲ್ಲೆರ್ ಗಾಯ್ಸ್ ಮೂಲು. ಟ್ಯಾನ್ ಟಡಾನ್. ಜೋರ್ಲೆರ್ ಗೈಸ್, ಮೆನ್ನರೊಂದುಲ್ಲೆರ್ ಮೀಲೆ ಮೀಲೆಂದು. ಮೂತುಲೆ ಎಂಗ್ಲ ಪ್ರತಿಭೆ. ಟ್ಯಾನ್ ಟಡಾನ್. ಮೂಲಂಜಿಂಡು ಎಂಕ್ಲ ಪ್ರತಿಭೆ ಪತ್ರಡ್ಡೆಗಿನಿ ಪೂರ ಬ್ಯುಸಿ. ಅಲ್ಲ ಅಲ್ಲ ಅಲ್ಲ.
ಯಬ್ಬು ಯಬ್ಬು, ಯಾರ್ಲ ಇವಳು? ಪತ್ರಡ್ಡೆ ಮೂರೊಂದಿಲ್ಲ ಎನ್ನಡನೆ ಬೆಂಕೋಣ ಗೈಸ್. ಎಕಡೆ ಪಟ ಪಟ ಪುಡಿ ಇದೆ ರೀ ವಿಡಿಯೋ ಗೈಸ್. ಮೂಲ್ ಕಂಡು ತಿನ್ಪು they ಬಾಯ್ಡುಂಡವೆ. ದೊಡ್ಡ ಕಲ್ವೇದಿ, ದೊಡ್ಡ ಕಂಡು ಗೈಸ್. ಅಲ್ಲೇ ಕಂಡಿನ ತೂಲೆ ತೂಲೆ ಬೇರೆ. ಹಾ, ತಿಲ್ಲೆ ತಿಲ್ಲೆ. ಅಂದೆ ಮೂಲು ಕಟ್ ಮಾಡ್ತಂದಿಲ್ಲ ಅಂದೆ.
ಇನ್ನು ದೆಪ್ಪುನ ಮೂರ್ಂಡ ಏನ್ ಜವಾಬ್ದಾರಿ ಅತ್ತೆ.
ಬೆಚ್ಚುಂಡು ಮತ್ತೆ ಅಮ್ಮ ಅವು ಮೂರ್ನಾಗ ಸರಿ ಬರ್ತೇನೆ, ನಾನು ಮೂರ್ನಾಗ ನಿಂತು. ಗೈಸ್, ತೂಲೆ ತಿತ್ತು ಬಾಡ್ ನಿನ್ನ ಫೋನು. ಕ್ಯಾಮರಾಮ್ಯಾನ್ ಉಲ್ಟೆ ಬರ್ತಾರ ಅಂದಿತ್ತು. ಬಾಯ್ ಬರ್ಪುನ ಗೈಸ್. ಈತ್ನೆಟ ಹ್ಯಾಪಿ ಬರ್ಡೇ ಟು you ಅಂತೀರಿ. ನಾನು ವಿಡಿಯೋ ಬಂದಾಗ ಸುದ್ದಿ.
ಮೂರನೇ
ಮೋಲು ಲಗಡಿ ದೆಪ್ಪುಲಿ. ಅಮ್ಮ ಪಂತೇರ್ ಗೈಸ್, ಎಲ್ಲಿ ಎಲ್ಲಿಯ ಮೂರೊಡುಂದು ಐಕ್ ಎಲ್ಲಿ ಎಲ್ಲಿಯ ಮೂರ ಟ್ರೈ ಮಲ್ತೊಂದುಲ್ಲ ಆ ಒಂದಿಜ್ಜಿ. ಯಾನ್ ಮುರ್ದು ನೇತ್ ಶೋಕ ಆತುಂಡು. ಕೆಲವು ಮುರ್ದು ನುಂಡು ಕೈ ಕಂಜಿಲೆಗ್ ಪುರ್ಗ ಬೇಯ್ಪೈಲೆಕ ಎನ್ನ ಇತ್ತು ಸೋಕು ಡಿಸೈನ್ ಅದು ಬೈದುಂಡು ಗೈಸ್ ತುಲೆ.
ತನ್ನನ್ನು ತಾನೇ ಪುಗರ್ನ.
ಅಬ್ಬೆ, ಇಂಬೇರು ಈ ಪೀಸ್ ಏಪ ಇತ್ತು ನೀನು ಬತ್ತೆ ಕಾಣದೆ.
ತನ್ನನ್ನೇ ತಾನು
ಇಂಡೈರೆಕ್ಟ್ ಅದು ಮೂರ್ಖ ಅಂತ ಪನ್ಪುನ ಗೈಸ್. ತಾಂಡು they ಪತ್ರಡ್ಡಿ ರೆಡಿ ಆತು. ಪೂರ ಪಾಡ್ದಿತ್ತ ತಿಂದು ಪೋಪ್ನ ಬಾಬಿಲ ಅಣ್ಣೆಲ್ಲ ಬರಂದುಲ್ಲೇರ್ ಗೈಸ್. ಅಲ್ಲೇ ಅಮ್ಮ ಸ್ಟಿಕ್ಕರ್ ಪೂರ ತಿತ್ತು ಪಾಡ್ಯಾರ.
ಅಮ್ಮ.
ಅವ್ರು ಕಾಲ್ಡ್ ಉಲ್ಲೇರು. ಪತ್ರಡ್ಡಿ ಮುಂದೆ ಆಟಿಡತೆಮ್ಮ ಮಲ್ಪುನ ಇಡ್ದಾನೆ ಊರೂರು ದುಂಬು. ಇಂಬೇರ್ನೊಂಜಿ ಡೈಲಾಗ್ ಉಂಡಿ. ಈ ಬರ್ಪಾರ ಬೋಯ ಕುಡ್ಲ.
ನಮ್ಮ ನಮ್ಮ ಗೈಸ್. ನೈಟ್ ಕುಡ್ಲಾಕ್ ಬೈದ ಮೂಲ್ತುಲೆ ಎಂಕ್ಲೊಟ್ಟಿಗು ಬಾಬಿಲ್ ಅನ್ನೆಲ್ಲ ಬೈದಿರು. ಎಂಕ್ಲಿತ್ತೆ ಪೇರ್ಕೊನ್ನಾರ ಅಂಗಡಿ ಪೋಂದುಲ್ಲ. ಪೇರಿಜ್ಜಿ ಗೈಸ್, ಖಾಲಿ ಆತು. ಪತ್ರಡ್ಡೆ ಕೊರ್ದಿತ್ತಿರಲಿ ಇನಿ ಅವೇನೆ ಬೆಚ್ಚ ಮಲ್ತೆ. ನನ್ನೆಲ್ಲ ಒಂಜಿ ತುಂಡು ಎಂಕ್ಲ ಮತ್ತ ಆಂಡ್ ಚಾ ಮತ್ತ ಪರ್ತು. ಗೈಸ್, ಪೂರ ಅಲ್ಪ ಅಲ್ಪನೇ ಉಂಡು. ನನ್ನ ಕ್ಲೀನ್ ಮಲ್ಪೊಡತಿ. ಮುಲಿಯಾಡಿ ಅಂದಾದ ತಿಕ್ಕಿನ ತುಚ್ಪವೆ. ಒಂದು ತಿಕ್ಕಿನ ಫಾದರ್ಸ್ ಡೇ ಸ್ಪೆಷಲ್. ಮುರಣಿ ಪ್ರೋಗ್ರಾಮ್ ಇತ್ತು ಈ ಸಂಡೆ ಅತ್ತು, ದುಂಬುದ ಸಂಡೆ ಪ್ರೋಗ್ರಾಮ್ ಇತ್ತು. ಎಂಕ್ ಪೋರ ಆಯ್ಚಿ. ಅಂಚ ಕೋಡೆ ಪೋದಿತ್ತ. ಅಂಚ ಕೋಡೆ ಕೊರಿಯರು ನೇನು. ಚಿನ್ನದಂತ ನನ್ನ ಅಪ್ಪ ಅಂದು ಆಕಲ ಫೋಟೋ ಮತ್ತ ಪಾಡ್ದು. ನೆಕ್ಸ್ಟ್ ಎಂಕ್ಲು ದಾದ ದೆತ್ತೊಂಡ ತುಚ್ಪವ. ಎನ್ನ ಬಾಲೆದ ಬರ್ಡೇ ಉಂಡೆ ನಂಗೆ 14th. ಅಂಚ ಒಂಜಿ ಎಲ್ಯ ಕೆಬಿತ ಗೆತ್ತೊಂಡ. ಆಂಡ ಉಂಡು ಒಂಜಿ ಒಂದು ಸೇರ್ದು 6 5 ಅದನ್ನ ಇಯರಿಂಗ್ ಹಾಕೊಂಡು. ವೆರಿ ಕಾಸ್ಟ್ಲಿ ಗೈಸ್. ಇತ್ತೆ ಗೋಲ್ಡ್ ಉಂಡತೆ, ಮಸ್ತ್ ಕಾಸ್ಟ್ಲಿ ಆತುಂಡು ರೇಟು. ಇಂಚುಂಡು ಡಿಸೈನ್ ಮಸ್ತ್ ಲಾಯ್ಕ್ ಉಂಡು. ಮಿತ್ತು ಸ್ಟೋನು. ಮಲ್ಲನೆ ಉಂಡು. ತೂವೊಡು ಆಲ್ನ ಕೆಬಿಕ್, ಆಲ್ನ ಕೆಬಿಕ್ ಎಂಚ ತೋಜುಂಡು ತೂವೊಡು ಪಾಡ್ದ್. ಉಂದು ಎಂಕಲ ಪಾಡೊಲಿ, ನೋಸ್ ಪಿನ್ ಅದು ಇಯರಿಂಗ್ಸ್ಲ ಪಾಡೊಲಿ. ಅಲ್ಟ್ರಾ ಉಂಡು ಗೈಸ್. ಒಂಜಿ 5 ಇಯರಿಂಗ್ಸ್ ಉಂಡು. ಒಂದೊಂಜಿ ಸೇವಿಂಗ್ಸ್ ಆಯ್ಲೆಕ ಲಾಪುಂಡು ಪಂದೊಂಜಿ ಗೆತೊಂಡ ಬರ್ಡೇಗುಂದು. ನಾನು ನನಗೆ ತೋಚ್ಪಾವೆ ಅಲ್ಲ ಇಯರಿಂಗ್ ಕಲೆಕ್ಷನ್ಸ್. ಮುರಣಿ ಒಂಜಿ ದೆತ್ತ ಡಿಸೆಂಬರ್ಡ್, ಒಂಜಿ 6 ಮಂತ್ ಆಂಡದ ಅನ್ನ ತೋಚ್ಪಾವೆ ನಿಕ್ಲೆಗ್. ಒಂದೊಂಜಿ ರೀಸೆಂಟ್ ಆದ್ ದೆತ್ತಿನ ಜ್ಯುವೆಲ್ರಿ. I think 6 month and. ಒಂದು ಎಂಕ್ ಮಸ್ತ್ ಇಷ್ಟ ಗೈಸ್. ಒಂದು ಮ್ಯಾರೇಜ್ ಫಂಕ್ಷನ್ ಮತ್ತೆ ಲಾಯ್ಕ್ ತೋಜುಂಡು. ನನ್ನ ಫ್ರಂಟ್ ಡಿಸೈನ್ ಮಸ್ತ್ ಲಾಯ್ಕ್ ಉಂಡು ಗೈಸ್.
ಯಾನ್ ಪಂಡೆತೆ ನನ ಇಪ್ಪುನಲ ಇಂಚಿನ ಮತ ಸ್ಟೋನ್ ದ ಮತ. ಉಂದು ಸ್ಟೋನ್ ಅತ್ತು, ಉಂದು ಫುಲ್ ಗೋಲ್ಡ್. ಅಂಡ ನಡುಟು ಸ್ಟೋನ್ ಬತ್ತುದು ಅಂಚಿತ್ನ ಮತ ಇಪ್ಪುನ. ಬೊಕ್ಕ ಒಂಜಿ ನೆಟೆ ಜಾಲಿ ಬತ್ತುದು ಒಂಜಿ ಉಂಡು. ಅವೆನ್ ಯಾನ್ ತೋಜ್ಪಾವೆ ನನೊರ. ಈ ಇಯರಿಂಗ್ಸ್ ಉಂಡತೆ, ಎನ್ನ ಎಲ್ಯನ್ನೆ ಕೊರ್ತಿನವು ಆಲ್ನ ಫಸ್ಟ್ ಇಯರ್ ಬರ್ಡೇಗ್. ಬೊಕ್ಕ 7 ಮಂತ್ ಇಪ್ಪುನಗ ಮೊಲೆಗ್ ಕಿಬಿ ಕುತ್ತೈನ ಅವು ಅವು ತೀತ ಗೈಸ್. ಅವು ಮುಲ್ಪ ಜಾಲಿದಲೆಕ ಬತ್ತುದುಂಡು. ಅವು ತೋಜ್ಪಾವೆ ನನೊರ. ಯಾನ್ ಬಯ್ಯಡ್ ವ್ಲಾಗ್ ಕಂಟಿನ್ಯೂ ಮಲ್ತೊಂದುಲ್ಲೆ. ಮೂಲು ಕಜ್ಜಿ ಮಲ್ತೊಂದುಲ್ಲೆ. ಪನ್ನೀರ್ ಬುರ್ಜಿ ಮಲ್ಪುಗ ಅಂದ್ ಪೂರ ಕಟ್ ಮಲ್ತಿತ್ತೆ. ಅಣ್ಣ, ಬಾಬಿ ಬೊಕ್ಕ ಅಯ್ನ ಹಸ್ಬೆಂಡ್ ಪೂರ ಪಾತೆರೊಂದುಲ್ಲೆರ್ ಅಲ್ಪ. ಮುಲ್ತೊಲಿ ರೆಡಿ ಮಲ್ತೀತೆ ಯಾನು. ತೂನಗ ಉಂದು ಫುಲ್ ಗಟ್ಟಿ ಆತುಂಡು ಗೈಸ್. ಅಂಚಲೆ ಕಲ್ಲುದಲೆಕ ಉಂಡು. ಅಂಚ ಒಂಚೂರು ಪೊರ್ತು ಇಪ್ಪಡ, ಸಾಫ್ಟ್ ಆಡ್. ಅಂಚ ಅಲ್ಪ ದೀತೆ. ಆಫ್ ಮಲ್ತೆ ಗ್ಯಾಸ್. ಇತ್ತೆ ಫಿಜ್ ಆರ್ಡರ್ ಮಲ್ದ, ಇತ್ತೆ ಬರ್ಪುಂಡು ಗೈಸ್. ಬೊಕ್ಕ ಪರೋಟ ಉಂಡು, ಪರೋಟ ಫ್ರೈ ಕಾಯ್ಪೊಡು. ಪಾತೆರೊಂದುಲ್ಲೆರ್ ಗೈಸ್. ಫಿಜ್ಜ ಬತ್ತುಂಡು. ರಡ್ಡು ಆರ್ಡರ್ ಮಲ್ತಿತ್ತ. ಹಾಂ, ರಡ್ಡು ಮಲ್ತೆನದು. ಸಾಸ್ ಇಂದು ಕೊಡ್ತೇರು, ಕೆಚಪ್ ಮತ್ತು ಚಿಲ್ಲಿ ಫ್ಲೇಕ್ಸ್ ಮತ್ತು ಕೊಡ್ತೇರು. ತೂಕ ಇಂಚ ಉಂಡು.